ಶ್ರೀ ಮಡಿವಾಳ ಶಿವಲಂಕೇಶ್ವರ ಸ್ವಾಮಿ ದೇವಸ್ಥಾನದ ಅನ್ನದಾಸೋಹ ಕಾರ್ಯಕ್ರಮದಲ್ಲಿ 3 ದಿನ ಸತತವಾಗಿ ದಾಸೋಹ ಕಾರ್ಯಕ್ರಮ ನಡೀತಾ ಇರುತ್ತೆ. ಪ್ರಮುಖವಾಗಿ ವಿಧ ವಿಧವಾದ ಫಲಾಹಾರಗಳು, ಭಾತ್ ಆಗಿರ್ಬೋದು, ಬಿಸಿಬೇಳೆಭಾತು, ಮೊಸರು ಅನ್ನ ಮತ್ತು ಇತರ ಕಾರ್ಯಕ್ರಮಗಳಿಗೆ ಒಂದು 50 ಕ್ವಿಂಟಲ್ ಅಕ್ಕಿ, ಒಂದು 4 ಕ್ವಿಂಟಲ್ ಬೇಳೆ ಸೇರಿ ಒಂದು ಹೆಚ್ಚು ಕಮ್ಮಿ ಒಂದು 10,000 ಜನಕ್ಕೆ ಪ್ರಸಾದ ಸತತ 3 ದಿನಗಳ ಕಾಲ ಸತತವಾಗಿ ಒಂದು 3 ದಿನಗಳ ಕಾಲನೂ ಕೂಡ ಸತತವಾಗಿ ಪ್ರಸಾದ ದಾಸೋಹ ನಡೀತದೆ. ಎಲ್ಲ ಬಗೆಯ ಪ್ರಸಾದ ಅಂದರೆ ಎಲ್ಲ ಥರದ ಪ್ರಸಾದನೂ ಕೂಡ ಒಂದು 80 ಜನ ಬಾಣಸಿಗರ ತಂಡದಿಂದ ನಡೀತಾ ಇದೆ. ಆ ಶಿವಲಂಕೇಶ್ವರ ಸ್ವಾಮಿ ಎಲ್ಲರಿಗೂ ಆಯುಷ್ಯ ಕೊಟ್ಟು ಕಾಪಾಡಲಿ. ಇದೇ ಥರ ದಾಸೋಹ, ಹೆಚ್ಚಿನ ದಾಸೋಹ ನಡೀತಾ ಇರಲಿ. ಈ ಕ್ಷೇತ್ರ ಪುಣ್ಯಕ್ಷೇತ್ರ ಆಗಿರೋದ್ರಿಂದ ಭಕ್ತಾದಿಗಳು ಕೂಡ ತುಂಬಾ ಜನ ಬಂದು ಸಹಕಾರ ಮಾಡ್ತಾ ಇದ್ದಾರೆ.
ಅದಕ್ಕೋಸ್ಕರ ದುಡ್ಡು ಜನ ಮಾಡಿದೆ ಪಾಸ್ಪೋರ್ಟ್ ಟೀಕಾ.
ಅಣ್ಣ, ಎಲ್ಲ ನಗರವಾ? ನಗರ ನಗರ.